ಅದ್ಯಾಕೆ ಹಂಗೆ ಕೂತ್ಕೊಂಡಿದ್ಯಾ? ಅಮ್ಮ, ನಮ್ಮ ಯಜಮಾನ್ ಬಂದು ಎಷ್ಟು ದಿನ ಆಯ್ತಮ್ಮ, ಮಗುನಾದ್ರೂ ನೋಡಕ್ ಬರೇ ಇಲ್ಲಲ್ಲಮ್ಮ. ಮಗುನೂ ನೋಡಕ್ ಬಂದಿಲ್ಲ. ಇಲ್ಲ ಬಾಣಂತಿ ಅವಳಲ್ಲ, ಬಾಣಂತಿ ಅಂತಂದ್ರೆ ಎಷ್ಟು ಖರ್ಚು, ಹೋಗ್ಲಿ ಅಷ್ಟು ಕಾಸನ ಕೊಡೋಣ ಅಂತ ಅನ್ನೋದಕ್ಕೂ ಬರಿಲ್ಲಲ್ಲೇ ಯಾರೂ. ಅದೇನು ಜನಗಳೇ ಅವರು ಶಾನ್ಭೋಗ್ರ ಮನೆಯವರು. ಹಾಂ, ಅಶೋಕನಿಗೆ ಫೋನ್ ಮಾಡ್ತೀನಿ ತಡಿ, ಫೋನ್ ಮಾಡಿ ಕೇಳೇ ಕೇಳ್ತೀನಿ ತಡಿ. ಅಮ್ಮ ಸುಮ್ಮನೆ ಇರಮ್ಮ ನೀನು, ಯಾಕಮ್ಮ ಇಂಥ ಕೆಲಸ ಮಾಡ್ತಾ ಇದೀಯ ನೀನು? ಏ 3 ತಿಂಗಳಿಂದ ಬಾಣಂತನ ಮಾಡ್ತಾ ಇದ್ದೀನಿ ನಾನು.
ಹಲೋ, ಯಾರು?
ಲೇ ನಾನ್ಲೇ ಬಂಗಾರಮ್ಮಲ್ಲೇ ಚಿಕ್ಕನೆ, ಹೆಂಗಿದ್ಯಾ?
ಬಂಗಾರಮ್ಮ, ಹೆಂಗಿದ್ಯಾ ಬಂಗಾರಮ್ಮ? ಚೆನ್ನಾಗಿದ್ಯಾ?
ಹ್ಞೂ ನಾನು ಚೆನ್ನಾಗಿದ್ದೀನಿ. ಅದ್ಯಾಕೆ ಹಂಗೆ ಕೆಮ್ತಾ ಇದೆಯಾ?
ಓ ಕೆಮ್ಮು ಕೆಮ್ಮು ಬಂಗಾರಮ್ಮ, ಕೆಮ್ಮು, ಜ್ವರ, ನೆಗಡಿ, ತಲೆನೋವು, ಅಬ್ಬಬ್ಬಬ್ಬ, ಅಶ್ ಅಶ್, ಜ್ವರ ಜ್ವರ ಜ್ವರ, ನಂಕ ಜ್ವರ ಅಂದರೆ ಜ್ವರ ಬಂಗಾರಮ್ಮ. ಹೇಳು ಬಂಗಾರಮ್ಮ, ಹೇಳು ಹೇಳು.
ಅಲ್ಲಲೇ ನನ್ನ ಮಗಳಿಗೆ 3 ತಿಂಗಳಿಂದ ಬಾಣಂತನ ಮಾಡ್ತಾ ಇದ್ದೀನಿ, ಯಾರನ ಒಬ್ರು ಬಂದು ಹಿಂಗೆ ಬೊಗ್ಗೆನ ನೋಡಿದ್ರಾ? ಹಾ, ಬಗ್ಗಿ ನೋಡಿದ್ರೇನಾ?
ಓಹ್, ಬಗ್ಗಿ ನೋಡಿಲ್ಲ. ಹ್ಞೂ, ಬಗ್ತೀನಿ ತಡಿ. ಹ್ಞೂ, ಬಗ್ಗಿದ್ನಿ. ಹ್ಞೂ, ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ. ಹ್ಞೂ, ನೋಡ್ತೀನಿ. ಹ್ಞೂ, ಹೇಳು ಬಂಗಾರಮ್ಮ.
ಅಲ್ಲ, ಖರ್ಚಿಗೆ ಕಾಸನ ಕೊಡೋದು ಬೇಡನಾ? ಕಾಸನ ಕೊಡೋದು ಬೇಡ. ಪಾಪ ಬಾಣಂತಿ ಏನು ಮಾಡ್ಕೊಂಡ್ಲ ಏನೋ ಆ ಅಮ್ಮನು, ಅಮ್ಮನ್ ಎಲ್ಲಿಂದ ಬರ್ತದೆ ಅಂತ ಏನನ್ನ ತಿಳ್ಕೊಂಡ್ರ ನೀವು? ಆ ಕಾಸು ಕೊಟ್ರಾ?
ಬಂಗಾರಮ್ಮ, ದ್ರಾಕ್ಷಿ ಮಾರಕ್ಕೆ ಇಕ್ಕಿದ್ದೀರಿ. ದ್ರಾಕ್ಷಿ ಮಾರಿದ ತಕ್ಷಣ ಆ ದುಡ್ಡು ಎಷ್ಟು ಬಂದರೂ ಅಷ್ಟು ನಿಮಗೆ ಕೊಟ್ಬಿಡ್ತೀನಿ, ಆಯಿತಾ? ಹಾಂ.
ಹೌದೇನಾ? ಮೊನ್ನೆ ಅದ್ಯಾರ್ಕೋ ಕೊಟ್ಬಿಟ್ಟವ್ರೆ ಅಂತ ಅನ್ಕೊಂತ ಇದ್ರೆ ನಮ್ಮೂರಾಗ? ಆ
ಇಲ್ಲ ಇಲ್ಲ, ಯಾರಿಗೂ ಕೊಟ್ಟಿಲ್ಲ. ಹ್ಞೂ, ಇವಾಗ ವ್ಯಾಪಾರಕ್ಕೆ ಇಕ್ತೀನಿ ನಾನು. ವ್ಯಾಪಾರಕ್ಕೆ ಇಕ್ಕರೆ ಬಂದಿದ ತಕ್ಷಣ ದುಡ್ಡು ಎಲ್ಲ ನಿಂಗೆ. ಅವರು ದ್ರಾಕ್ಷಿ ಕೊಯ್ಕೊಂಡು ಹೋಗಿದ ತಕ್ಷಣ ಆ ದುಡ್ಡೆಲ್ಲ ನಿಂಗೆ. ಹ್ಞೂ.
ಹೌದಾ? ನಾನೇ ಮೊನ್ನೆ ಎಲ್ಲ ಕೊಟ್ಬಿಟ್ಟಿದ್ದೀರೇನೋ ಆಗೋಯ್ತೇನೋ ಅನ್ಕೊಂಡಿದ್ನಿ, ಇನ್ನೂ ಇಲ್ಲ?
ಇಲ್ಲ ಇಲ್ಲ, ಮುಂದಿನ ಸರಿ ದ್ರಾಕ್ಷಿ ಬಂದಿದ ತಕ್ಷಣ ಅದ್ರಲ್ಲಿ ಮಾರ್ಬಿಟ್ಟು ದುಡ್ಡೆಲ್ಲ ನಿಂಗೆ ಕೊಟ್ಬಿಡ್ತೀನಿ.
ಏನ?
ಅದೇ ದ್ರಾಕ್ಷಿ ದ್ರಾಕ್ಷಿ. ಹ್ಞೂ, ಕೆಮ್ಮಕ್ಕೆ ಆಗ್ತಾ ಇಲ್ಲ ಬಂಗಾರಮ್ಮ. ಎಲ್ಲಿ ಜೋರಾಗಿ ಕೆಮ್ಮಿದ್ರೆ ಫೋನಿಂದ ನಿನ್ನ ಬಾಯಿಗೆ ಬಂದ್ಬಿಟ್ಟು ನಾನು ಅಂಜಲೆಲ್ಲ ನಿನ್ ಕೇಳಿ ಕೆಮ್ಮು ಬಂದ್ಬಿಡ್ತದೋ ಅಂತ ನಂಗೆ ದಿಗ್ಲು.
ಇಲ್ಲ ಇಲ್ಲ, ಕೆಮ್ಮೇನು ಬೇಡಲ್ಲ, ಕೆಮ್ಮು ಅನ್ನಕ ಕಳಿಸ್ಬೇಡ ನೀನು. ಹ್ಞೂ, ಮನೆಗ 3 ಜನ ಮಕ್ಳವ್ರು, ಎಳೆ ಮಕ್ಳು ಪಾಪ, ನಮ್ಮಿಂದ ಅವ್ರಿಗೆ ಯಾಕೆ ಕೆಮ್ಮು ಬರೋದ? ದ್ರಾಕ್ಷಿ ಮಾರಿದ ತಕ್ಷಣ ದುಡ್ಡೆಲ್ಲ ಕಳ್ಸ್ಬಿಡ್ತೀಯ ತಾನೇ? ಅದಕ್ಕೆ ಅಷ್ಟೊರ್ಗ ಕೆಮ್ತಾ ಇದೆಯಾ?
ಓ
ಓ, ಕೆಮ್ಮು ನಿಲ್ಲಂಗಿಲ್ಲ ಈ ಸದ್ಯಕ್ಕೆ. ಹ್ಞೂ ಸರಿ ಬಿಡು, ಆಮೇಲೆ ಫೋನ್ ಮಾಡ್ತೀನಿ. ಹ್ಞೂ.
ಓ ಸರಿ ಬಂಗಾರಮ್ಮ, ಆಯ್ತು ಆಯ್ತು.
ಆಗ ಇವಾಗ ಸರಿ ಆಯ್ತು?
ಓ.
ಓ ಸರಿ ಸರಿ, ಆಯ್ತು ಆಯ್ತು. ನೀರು ಕೊಡು, ನೀರು ನೀರು. ಲೇ ಪಾಪ ಚಿಕ್ಕನ್ಕ ಬಲ್ ಕೆಮ್ಮಲೆ, ನೀನು ಕಾಸು ಕಾಸು ಅಂತ ಬಡ್ಕೊಂತ ಇದ್ರೆ ಅಯ್ಯಯ್ಯ, ಸುಮ್ಮನೆ ಇರೋಕ್ಕಾಗಲ್ಲೇನಮ್ಮ ನೀನು?
ಕಾಸುಗಳು ಕಾಸುಗಳು ಅಂತ ಫೋನ್ ಮಾಡ್ತಾಳೆ. ಇಲ್ಲೇನು ಪ್ರಿಂಟ ಪ್ರಿಂಟ ಓದ್ತಾ ಇದ್ದೀನವ್ವ? ಹಾಂ, ಹೆಂಗೆ ಹೇಳ್ತಾಳೆ ನೋಡು ಈ ಅಮ್ಮನು. ಮಾತಕ್ಕೆ ಮುಂಚೆ ಕಾಸು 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 ಅಂತಾಳೆ. ಏನು ಉದುರ್ತಾವ ಮರದಾಗಿಂದ?
ಹ್ಞೂ.
ಹೇಳಕೊಂಡ್ಬಿಡು, ದ್ರಾಕ್ಷಿ ಮಾರ್ತಾರಂತೆ, ಅವಾಗ ಕಾಸೆಲ್ಲ ತಂದು ಕೊಡ್ತಾರಂತೆ. ಹ್ಞೂ.
ಗೀತಾ, ಗೀತಾ.
ಓಹೋ, ಏನಪ್ಪ ಅಳಿಮಯ್ಯ?
ಅತ್ತೆ, ಚೆನ್ನಾಗಿದೆಯತ್ತೆ?
ಹ್ಞೂ, ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿದ್ದೀನಿ. ಅಲ್ಲ, ಇವಾಗ ಬರೋದು? ಹಾಂ, ಎಲ್ರನ್ನ ಮಗನ ನೋಡಕ್ಕ?
ಹಿಂಗೆ ಕೆಲ್ಸಗಳಿದ್ವತ್ತೆ, ದ್ರಾಕ್ಷಿ ಕೊಯ್ಲಿತ್ತಲ್ಲ, ಅವ್ರು ಕೊಯ್ಕೊಂಡು ಹೋಗೋರ್ಕುನ ತೋಟದ ಹತ್ರ ಯಾರನ್ನ ಒಬ್ರು ಇರ್ಬೇಕಲ್ಲ.
ದ್ರಾಕ್ಷಿ ಕೊಟ್ಬಿಟ್ರೇನು?
ಹ್ಞೂ ಹ್ಞೂ, ಇವಾಗ 3-4 ದಿವಸ ಆಗೋಯ್ತು ಕೊಟ್ಬಿಟ್ರೆ. ಏಯ್ ಚಿನ್ನು, ಏ ಪುಟ, ಇಲ್ಲಡ ಇಲ್ಲಡ ಇಲ್ಲಡ. ಏನು? ಹ್ಞೂ ಹ್ಞೂ, ಬಲ್ಲೆ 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 ಬಲ್ಲೆ. ಹೆಂಗಿದೆ ಗೀತಾ, ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದ್ದೀನಿ. ಆಯ್ತಾ ಕೆಲ್ಸಗಳೆಲ್ಲನೂ? ಹೋದ್ರ ಸ್ನೇಹ ಚೈತನ್ಯ ಎಲ್ಲ ಊರ್ಕ?
ಹ್ಞೂ, ಹೋದ್ರು. ಅವ್ರನ್ನೆಲ್ಲ ಕಳ್ಸಿಕೊಟ್ಬಿಟ್ಟು ಬಂದೆ.
ಅಲ್ಲಪ್ಪ, ದ್ರಾಕ್ಷಿ ಎಲ್ಲ ಕೊಟ್ಬಿಟ್ರೇನಪ್ಪ?
ಹ್ಞೂ ಅತ್ತೆ, ಕೊಟ್ಬಿಟ್ರೆ. ಅವರೇ ಕಟ್ ಕೂಲರ್ನ ಕರ್ಕೊಂಬಂದು ಕಟ್ ಮಾಡ್ಕೊಂಡು ಎತ್ಕೊಂಡು ಹೋದ್ರು.
ದುಡ್ಡು?
ದುಡ್ಡು ಕೊಟ್ಟರು. ನಮ್ಮ ಅಪ್ಪನ ಹತ್ರ ಅದೇ ದುಡ್ಡು. ನಮ್ಮ ಅಪ್ಪನೇ ಕೈಗೆ ಇಕ್ಕಣಲ್ಲ, ಬ್ಯಾಂಕಾಗ ಹಾಕ್ಬಿಡ್ತಾನೆ. ನೋಡ್ತಾ ಹೆಂಗ್ ನೋಡ್ತಾನೆ ಇವನು? ಏಯ್ ಏ ಚಿರುಪುಟಿ, ಲೈಕಲ್ಲ.
ಎತ್ಕೊಂಡಿಲ್ಲ ಅಂತ ಅವ್ನು ನೋಡು, ಎತ್ಕೊಂಡಿಲ್ಲ ಅಂತ ಮಗ ಹೆಂಗಿಕೊಂಡವನೆ. ಎತ್ಕ ಎತ್ಕ.
ಎತ್ಕೊಬೇಕಂತಮ್ಮ ಇದನ್ನ. ನಾನು ಎತ್ಕೊಳ್ಳಲ್ಲ, ಹೋಗು, ನಾನು ಊರ್ಕೋತೀನಿ, ಹೋಗು ಹೋಗು, ನಾನು ಊರ್ಕೋತೀನಿ. ನೀನು ಬೇಡ, ನೀನು ಬೇಡ, ನೀನು ಕಳ್ಳು ನೀನು. ಆಹಾ, ಏನು ನಾಟಕ ಆಡ್ತದೆ ನೋಡಮ್ಮ ಇದು ಪಿಳ್ಳಿ ಮುಂದೆ, ಏನು ನಾಟಕ ಆಡ್ತದೆ. ಚೈತನ್ಯ ಹಂಗೆ ನೋಡ್ಕೊಂಡು ಹೋಗ್ತೀನಿ ಅಂತಂದ್ಲು.
ಹೌದಾ? ಏ, ಬರ ಇಲ್ಲ.
ಏನೇನೋ ಅರ್ಜೆಂಟ್ ಇತ್ತೇನೋ, ಅದಕ್ಕೆ ಹೊರಟ್ಬಿಟ್ರೇನೋ. ಅದೇನೋ ಅವ್ರ ಮನೆಗೆ ಕಳ್ತನ ಆಗೈತೆ ಅಂತ ಇದ್ರು ಎಲ್ಲ, ಅದಕ್ಕೆ ಹೊರಟ್ಬಿಟ್ಟಿರ್ಬೇಕು ಬಿಡು.
ಬರ್ತಾಳ್ ಬಿಡು.
ಅದೇ ಕಮ್ಮಕ್ಕ ಹಂಗೆ ಕಂಡಿರೋದು ನೀನು. ನೆಗಿಬೇಕು ನೆಗಿಬೇಕು ನೀನು. ರಾಮನ್ನು, ಆದಿಶಂಕರನ್ನು, ನಿಮ್ಮ ಅಕ್ಕನ ಚೈತನ್ಯ, ಸ್ನೇಹ, ಜಾನಕಿ ಎಲ್ಲರೂ ಕೂಗ್ತಾರೆ. ನಡಿ ನಡಿ, ಊರ್ಕೋಗ ನಡಿ.
ಆಹಾ, ಕಳ್ಳ ನೋಡು, ನೆಗಿತಾ ಇರೋದು ನೋಡು, ಎಲ್ಲ ಗೊತ್ತಾಗತ್ತೆ ಇವನ್ಕ. ಹಾ, ಅಳಿದೇವ್ರು.
ಏನತ್ತೆ?
ದ್ರಾಕ್ಷಿ ಕೊಟ್ಬಿಟ್ರಾ?
ಅಯ್ಯೋ, ಕೇಳಿದ್ದನ್ನ ಕೇಳ್ತೀಯ ಅಲ್ಲ ಅತ್ತೆ. 3-4 ದಿವಸ ಆಗೋಯ್ತತ್ತೆ, ದ್ರಾಕ್ಷಿ ಕೊಯ್ಕೊಂಡು ಹೊರಟೋದ್ರ ಅವರು.
ನಿಜವಾಗ್ಲೂ ಕೊಟ್ಬಿಟ್ರೆ?
ಅಯ್ಯೋ, ಅದೇನತ್ತೆ ನಿಂಗೇನು ಬೇಜಾರಾಗಲ್ಲ ಏನತ್ತೆ? ಕೇಳಿದ್ದೆ ಕೇಳ್ತೀಯ ನೀನು?
ಹ್ಞೂ ಸರಪ್ಪ, ಆಯ್ತು. ಯಾಕೆ ಇಷ್ಟು ದಿನದಿಂದ ಬಂದೇ ಇಲ್ಲ?
ಯಾಕೆ ಬಂದಿಲ್ಲ ಅಂತಂದರೆ ನಿಂಗೆ ಕೆಲ್ಸಗಳಲ್ಲ. ಹಾಂ, ಫೋನ್ ಮಾಡ್ತಾನೆ ಇದ್ನಲ್ಲ ನಾನು.
ಮೊನ್ನೆ 2 ದಿನ ಫೋನೇ ಎತ್ತಿಲ್ಲ ನೀವು.
ಹಿಂಗೆ ಕೆಲ್ಸಗಳು, ಏನು ಮಾಡೋಕ್ಕಾಗಲ್ಲ. ಇನ್ಮೇಲೆ ಬರ್ತಾ ಇರ್ತೀನಿ ಬಿಡು.
ನನಗಿವಾಗ 3 ತಿಂಗಳಿಗೆ ಬಿತ್ತದಲ್ಲ, ಊರಿಗೆ ಬರಲಾ?
ಬೇಡ, 5 ತಿಂಗ್ಳಾಗ ಬರೀಯಂತೆ, ಸುಮ್ಮನಿರು. 5 ತಿಂಗ್ಳಾಗ ಬರೀಯಂತೆ. ಅವಾಗ ತಣ್ಣೀರೆಲ್ಲ ಮುಟ್ಟಿರ್ತೀಯಲ್ಲ, 5 ತಿಂಗ್ಳಾಗ ಬರೀಯ, ಸುಮ್ಮನಿರು.
ಸರೋಜಕ್ಕನ ಬೆಂಗ್ಳೂರಿಗೆ ಹೋತಲ್ಲ, ಇಲ್ಲೇ ಇತ್ತಲ್ಲ?
ಏನೋ ಅಲ್ಲಿ ಅವ್ರ ಆಫೀಸ್ ಇದ್ದಿದ್ದೆಲ್ಲ ತೆಗೆದ್ಬಿಟ್ಟು ಚೌಟ್ರಿ ಮಾಡ್ತಾರಂತೆ. ಇಲ್ಲೇ ಇರ್ಬೋದು ಅನ್ಸ್ತದೆ. ಯಾಕ, ಇಲ್ಲಿರೋದು ಬೇಡ ಅವಳು?
ಅಯ್ಯೋ, ಹಾಗೇನಿಲ್ಲಪ್ಪ, ಅಷ್ಟು ದೊಡ್ಡ ಮನೆಗ ಆಯಮ್ ಒಂದು ತವಿತಾಳೆ, ನಾನೆಲ್ಲ ಒಂದು ಹತ್ರ ಇರ್ತೀನಿ.
ಹೆಂಗೋ ನಿನ್ನ ಜೊತೆಗೆ ಸಾವಿತ್ರಿ ಇರ್ತಾಳಲ್ಲ ಬಿಡುವ.
ಹ್ಞೂ, ಸಾವಿತ್ರಕ್ಕೆ ನಿರ್ತಾಳೆ.
ಕಾಸು ಒಂದು 50,000 ಕೊಟ್ಟಿರ್ತೀನಿ, ಇಕ್ಕಂಡಿರು.
ಏ, ನಂಗೇನಕ್ಕೆ 50,000 ಕಾಸು?
ಇರಲಿ, ಇಕ್ಕಂಡಿರು ನಿನ್ನ ಹತ್ರ. ಹಾಂ, ನನ್ನ ಹತ್ರ ಇದ್ರೆ ಇರಲ್ಲ, ಇಕ್ಕಂಡಿರು.
ಹ್ಞೂ, ಸರಿ ಬಿಡು.
ಆಪ್ರೇಷನ್ ಮಾಡಿಸ್ಕೊಂಬಿಟ್ಟು ಸಾಕು.
ಇನ್ನೊಂದು ಆಗಲಿ ತಡಿ, ಯಾವ್ದಾನ ಒಂದು.
ಹೌದಾ?
ಹ್ಞೂ, ಒಂದು ಮಗು ಮಗುವಲ್ಲ, ಒಂದು ಕಣ್ಣು ಕಣ್ಣಲ್ಲ ಅಂತಾರಲ್ಲ, ಯಾವ್ದನಾಗ್ಲಿ ಇನ್ನೊಂದು ಆಗಲಿ ಇರು, ಆಮೇಲೆ ಆಪ್ರೇಷನ್ ಮಾಡಿಸ್ಕೊಳ್ಳೋಣ.
ಹ್ಞೂ ಸರಿ ಆಯಿತು.
ಎಲ್ಲ ಕುಡಿತಾ ನಿಂತವನೇ. ಹಲೋ,
ಹ್ಞೂ ಏನು ಸರೋಜಿ?
ಎಲ್ಲಿದ್ಯಾ?
ನಾನು ಇಲ್ಲೇ ತೋಟದ ಹತ್ರ ಇದ್ದೀನಿ. ಯಾಕ?
ತೋಟದ ಹತ್ರನೇ ಇದೆಯಾ?
ಹ್ಞೂ ಯಾಕ?
ತೋಟದಾಗ ಏನು ಕೆಲಸ ಇಲ್ಲಲ್ಲ, ಇವಾಗ ಏನಕ್ಕೆ ಹೋಗಿರೋದು? ಮೊನ್ನೆ 3-4 ದಿವಸದಾಗೇನೆ ದ್ರಾಕ್ಷಿ ಎಲ್ಲ ಕಿತ್ತಾದ್ರಲ್ಲ, ಏನಕ್ಕೆ ಹೋಗಿರೋದು ನೀವು ತೋಟದಕ್ಕ? ಏನು ಸಮಾಚಾರ? ಹಾ
ಏ ಏನಕ್ಕೋ ಬಂದಿದ್ದೀನಿ, ಏನು ಇವಾಗ ಏನು ಹೇಳು?
ನೋಡ, 5 ನಿಮಿಷದಾಗ ಅದೆಲ್ಲಿದೆಯೋ ಹೆಂಗತ್ತೆ, ನಮ್ಮ ಮನೆ ಹತ್ರಕ್ಕೆ ಬರ್ಬೇಕು ನೀನು. 5 ನಿಮಿಷದಾಗ ಬರಬೇಕು.
5 ನಿಮಿಷದಾಗ ಬರೋಕೆ ನಾನೇನು ಏರೋಪ್ಲೇನಾಗ ಬಂದಿಲ್ಲ. ಅದೇನೋ ನಿನ್ನ ಕೆಲಸ ನೀನು ನೋಡು. ನಾನು ಎಲ್ಕನ ಬರ್ತೀನಿ ಎಲ್ಕನ ಬರ್ತೀನಿ, ನಿಂಗ್ಯಾಕ?
ಹಂಗಾದ್ರೆ ಆ ಸುನಂದಿ ಜೊತೆಗೆ ಲಲ್ಲೆ ಹೊಡಿಯಕ್ಕ ಹೋಗಿದ್ಯಾ? ಹಾ,
ನಿಂಗೆ ಅಷ್ಟೊಂದು ಅನುಮಾನ ಇತ್ತಂದರೆ ಹೋಗಿ ಅವ್ರ ಮನೆಗೆ ಹೋಗಿ ನೋಡ್ಬಿಡು. ಅವ್ರ ಮನೆಗೆ ಹೋಗಿ ನೋಡ್ಕೊಂಡ್ ಬಂದ್ಬಿಡು, ಆಯಿತಾ?
ಹಂಗಾದ್ರೆ ಆ ಗೀತಿನ ನೋಡಕ್ಕ ಹೋಗಿದ್ಯಾ ಅಂತ ಅರ್ಥ.
ಕರೆಕ್ಟಾಗಿ ಹೇಳ್ದೆ ನೋಡು, ಕರೆಕ್ಟಾಗಿ ಹೇಳ್ದೆ. ಹ್ಞೂ ನನ್ನ ಮಗನ ನಾನು ಹೆಂಡ್ತಿನ ಎಲ್ಲಿ ಬಿಡಲಿ, ಎಲ್ಲಿ ಬಿಡ್ಲಿ ಹೇಳು?
ಹೌದೇನಾ? ಇದು ಸಮಾಚಾರ ನಿಂದು. ಅವಳನ್ನ ಏನಕ್ಕ ನೋಡಕ್ಕ ಹೋಗಿದ್ಯಾ? ನಾನು ಹೇಳಿದ್ ನನಗ ಅವಳನ್ನ ನೋಡಕ್ ಹೋಗು ಅಂತ ಹೇಳಿದ್ ನನಗ? ಹಾ
ಏಯ್ ನಾನೇ ನಿನ್ನನ್ನು ಕೇಳಿ ಅವಳಿಗೆ ತಾಳಿ ಕಟ್ಟಿಲ್ಲ. ನಿನ್ನನ್ನು ಕೇಳಿ ಅವಳನ್ನೇನಕ್ಕೆ ನಾನು ನೋಡಕ್ಕೆ ಬರಲಿ? ನನ್ನ ಹೆಂಡ್ತೀನಿ ಅವಳು.
ನೋಡು, ಹೋಗೋದು ಹೋಗಿದ್ಯಾ, ಆ ಮಗುನ ಎತ್ಕೊಂಡು ಮೆತ್ತಗೆ ಬಂದ್ಬಿಡು. ಅವಳ್ಕ ನಮ್ಮ ಕೈ ಯಾವುದೇ ಸಂಬಂಧ ಬೇಡ. ಆ ಮಗು ನಿಂದು, ಆ ಮಗುನ ಎತ್ಕೊಂಡು ಮನೆಗೆ ಬಂದ್ಬಿಡು. ಅವಳಿಗೇನಾದರೂ ದುಡ್ಡು ಬೇಕಂದ್ರೆ ಕೊಡೋಣ. ನನ್ನ ಮಾತು ಕೇಳು. ನಮ್ಗೆ ಹೆಂಗೂ ಇಬ್ಬರು ಮಕ್ಳಿಗೂ ಮದುವೆ ಆಗೋಗಿದೆ, ನಮಗೂ ಮಕ್ಕಳಿಲ್ಲ ಮರಿಯಿಲ್ಲ. ನಾನು ಆ ಮಗು ನೋಡ್ಕೊಂಡು ಆರಾಮಾಗಿರ್ತೀನಿ. ಆ ಮಗುಗೆ ಏನು ಬೇಕು ಅದೆಲ್ಲ ನಾನು ಕೊಡಿಸ್ತೀನಿ. ಆ ಮಗುಗೆ ಮಾತ್ರ ಮೋಸ ಮಾಡಲ್ಲ. ನಾನು ಮಗುಕಿನ್ನ ಹೆಚ್ಚಾಗಿ ನೋಡ್ಕೊಂತೀನಿ. ನನ್ನ ಮಾತು ಕೇಳಿಸ್ಕೊಂಡು ನೀನು. ಅವಳಿಗೆ ಎಷ್ಟು ದುಡ್ಡು ಬೇಕು ಕೇಳು, ಕೇಳು ಅವಳಿಗೆ ಎಷ್ಟು ದುಡ್ಡು ಬೇಕು. ಅವಳ ಮಕ್ಕದ ಮೇಲೆ ಬಿಸಾಕಣ. ಮಗುನ ಎತ್ಕೊಂಬಾ ನೀನು.
ನೋಡು, ಬಾಯಿ ಮುಚ್ಕೊಂಡು ಬಾಯಿಗೆ ಬಂದಂಗೆ ಏನೇನೋ ಮಾತಾಡಬೇಡ ನೀನು. ಬಾಯಿ ಮುಚ್ಕೊಂಡಿರ್ಬೇಕು. ನೀನು ಹೇಳ್ದಷ್ಟು ಈಸಿ ಅಲ್ಲ. ಆಗಿದ್ದಾಗೋಗೈತೆ. ನಾನು ಅವಳನ್ನ ನನ್ನ ಪ್ರಾಣ ಹೋದ್ರೂ ಬಿಡಲ್ಲ. ಅವಳು ಯಾವತ್ತಿದ್ರೂ ನಾನು ಎರಡನೇ ಹೆಂಡ್ತೀನಿ, ನೀನು ಯಾವತ್ತಿದ್ರೂ ಮೊದಲೇ ಹೆಂಡ್ತೀನಿ, ಆಯಿತಾ?
ಅವಳು ಮೂರನೇ ಹೆಂಡ್ತೀನಾ ಸುನಂದಿ? ಹಾಂ
ಅವಳ ಕತೆ ಇಲ್ಲಿ ಬೇಕಾಗಿಲ್ಲ ನಮ್ಕ, ಅವಳ ಕತೆ ಇಲ್ಲಿ ಬೇಕಾಗಿಲ್ಲ. ನೀನು ಹೇಳ್ದಂಗೆ ನಾನು ಕೇಳಕ್ಕೆ ರೆಡಿ ಇಲ್ಲ.
ನೋಡ, ನಿಮ್ಮ ಅಪ್ಪನ ಹೆಂಗೂ ಈ ವಿಷಯಕ್ಕೆ ತಲೆ ಹಾಕಲ್ಲ. ನಾನು ಹೇಳ್ದಂಗೆ ಕೇಳು ನೀನು. ದುಡ್ಡು ಎಷ್ಟು ಬೇಕೋ ಅಷ್ಟು ಕೇಳು, ಕೊಡ್ತೀನಿ, ನಾನು ಕೊಡ್ತೀನಿ.
ಫೋನ್ ಇಕ್ಕು ಇಕ್ಕು ಬೋನ. ವಾ ನಿಂತೋಗ್ಬಿಟ್ನೆ.
ಹಲೋ ಹಲೋ, ಬಾ ಮನೆಗೆ ಬಾ. ಏನಂತೆ ಏನು ಸರೋಜಕ್ಕನ?
ಅಯ್ಯೋ ಅವಳು ತಿದ್ದಿದ್ದೆ ಯಾವಾಗಲೂ ವಟವಟ ಅಂತ ಇದ್ದಾಳೆ ತಕ.
ಅಳಿ ದೇವ್ರು, ಕಾಸುಗಳೇನೋ ಒಂದು 10,000 ಇದ್ರೆ ಕೊಡು ದೇವ್ರು.
ಏನತ್ತೆ? ಅಯ್ಯೋ 10,000 ಎಲ್ಲ 10 ಪೈಸೆ ಎಲ್ಲ ಹೋಗುತ್ತೆ, ಎಲ್ಲಿಂದ ತರಲಿ ನನ್ನ ಕಾಸು?
ಇವಾಗ ತಾನೇ 8 50,000 ಕೊಡ್ತೀನಿ ಅಂತ ಹೇಳ್ತಾ ಇದ್ದ, ಇವಾಗ ನೋಡು 10 ಪೈಸೆ ಇಲ್ಲ ಅಂತಾನೆ. ಬೋಲ್ ನನ್ನ ಮಗ ನೀನು. ಹ್ಞೂ, ಇಲ್ಲಾಂದ್ರೆ ಇಬ್ಬರು ನೆಂಟರು ಕಟ್ಕೊಳ್ಳೋಣ ನೀನು. ಅಲ್ಲಪ್ಪ, 3 ತಿಂಗಳಾಗ ತೊಟ್ಲು ಮಾತ್ಬೇಕು, ಅದು ಯಾವಾಗ ಕರ್ಕೊಂಡು ಹೋಗ್ತೀಯಾ? ಹಾಂ, ಯಾವಾಗ ಕರ್ಕೊಂಡು ಹೋಗ್ತೀಯಪ್ಪ 3 ತಿಂಗಳಾಗ ತೊಟ್ಲು ಮಾತಕ್ಕ? ನಮ್ಮ ಮನೆಗ್ಲಾಗೆಲ್ಲ 3 ತಿಂಗಳಾಗ ತೊಟ್ಲು ಮಾತ್ಬೇಕು. ಹ್ಞೂ, ಯಾವಾಗ ಕರ್ಕೊಂಡು ಹೋಗ್ತೀಯ ಅಂತೇಳು.
ಓ ಹೌದತ್ತೆ, ಸರಿ ಇರು, ನಮ್ಮ ಅಮ್ಮನ ಕೇಳ್ಬಿಟ್ಟು ಗೀತಕ್ಕ ಫೋನ್ ಮಾಡ್ತೀನಿ ನಾನು.
ಹ್ಞೂ, ಹಂಗೆ ಮಾಡು, ಬಂದು ಕರ್ಕೊಂಡೋಗ್ರಿ.
ಹ್ಞೂ ಸರಿ ಆಯಿತು, ನಮ್ಮ ಅಮ್ಮನ ಕೇಳ್ತೀನಿ.
1 ರೂಪಾಯಿ ಕಾಸು ಕೊಡಂದ್ರೆ ಕೈಯೇ ಬರಲ್ಲ.
3 ತಿಂಗಳಾಗ ತೊಟ್ಲು ಮಾತಕ್ಕ ನಾನು ಆ ಮಾತು ಮರ್ತೋಗಿದ್ದೀನಿ ನೋಡು.
ಹ್ಞೂ, ನಾನು ಮರ್ತೋದೆ. ನಮ್ಮ ಅಮ್ಮನ ಇವಾಗ ಗ್ಯಾಪ್ಸೋಳು ನೋಡು. ಅತ್ತೆನೂ ಕೇಳುವ.
ಹ್ಞೂ ಸಾಯಂಕಾಲ ಓದ್ತೀನಿ, ಕೇಳ್ಬಿಟ್ಟು ಫೋನ್ ಮಾಡ್ತೀನಿ. ಹಾಂ ರಾಮನ್ನ ಕಳಿಸ್ತೀನಿ, ಬಂದ್ಬಿಟ್ಟು ನೀನು. ಹಾಂ
ಹ್ಞೂ ಸರಿ ಆಯಿತು.
ಒಂದೆರಡು ರಾತ್ರಿ ಇದ್ದು ಬರಿಯಂತೆ.
ಹ್ಞೂ, ಆಯಿತು. ಅತ್ತೆನೋ ಗುಂಡತ್ತೆನೋ ಯಾರನ್ನ ಒಬ್ಬರನ್ನ ಕಳಿಸುವ.
ಹ್ಞೂ ಸರಿ, ಮುಂದುವರಿಯುವುದು.